ಪ್ರಧಾನಮಂತ್ರಿ ಆತ್ಮ ನಿರ್ಭರ ಸ್ವ ನಿಧಿ ಯೋಜನೆ ಅಡಿಯಲ್ಲಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ಸಾಲ ಸೌಲಭ್ಯಗಳನ್ನು ಪಡೆದುಕೊಳ್ಳಿ ಅಂತ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಪಾಲಯ್ಯ ಕರೆ ನೀಡಿದರು. ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬೀದಿ ಬದಿ ವ್ಯಾಪಾರಸ್ಥರು ವ್ಯಾಪಾರ ಮಾಡುವ ಸರ್ಟಿಫಿಕೇಟ್ ಅಥವಾ ವ್ಯಾಪಾರಿಗಳ ಗುರುತಿನ ಚೀಟಿ, ಆಧಾರ್ ಕಾರ್ಡ್, ಅಂಗಡಿಯ ಆಧಾರ್ ಜೋಡಣೆಯಾಗಿರುವ ಬ್ಯಾಂಕ್ ಖಾತೆ ದಾಖಲೆಗಳನ್ನು ಒದಗಿಸಿಕೊಡಬೇಕು ಅಂತ ಹೇಳಿದರು. ಪ್ರತಿಯೊಬ್ಬ ಸಾರ್ವಜನಿಕರು ತಪ್ಪದೆ ತಮ್ಮ ಮನೆಯಲ್ಲಿ ಸ್ವಚ್ಛತೆಗೊಳಿಸಬೇಕು ಮತ್ತು ಅಕ್ಕಪಕ್ಕದ ಅಂಗಡಿಯವರು ಸ್ವಚ್ಛತೆಗೆ ಮೊದಲ ಆದ್ಯತೆಯನ್ನು ನೀಡಬೇಕು ಅಂತ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಪಾಲಯ್ಯ ಅವರು ಹೇಳಿದರು. ಪಟ್ಟಣದ ವಾಲ್ಮೀಕಿ ವೃತ್ತದಲ್ಲಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ಪಿಎಂ ಸ್ವನಿಧಿ ಯೋಜನೆಯಡಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ನಂತರ ಅವರು ಮಾತನಾಡಿದರು. ಇನ್ನು ಆದ್ದರಿಂದ ನಿಮ್ಮ ಸುತ್ತಮುತ್ತಲಿನ ಜಾಗವನ್ನು ಆದಷ್ಟು ಸ್ವಚ್ಛವಾಗಿಟ್ಕೊಳ್ಳಿ. ಮಲಗುವಾಗ ಸೊಳ್ಳೆ ಪರದೆಗಳನ್ನು ಬಳಸಿ, ನೀರಿನ ಟ್ಯಾಂಕ್ಗಳನ್ನು ಮುಚ್ಚಿಡಿ, ಚರಂಡಿಗಳನ್ನು ಸ್ವಚ್ಛಗೊಳಿಸಿ, ಬಿಸಾಕಿದ ಟೈರು, ಹಳೆಯ ಡ್ರಮ್ ನೀರು ಹೆಚ್ಚು ಸಂಗ್ರಹ ಮಾಡಬೇಡಿ. ಇವುಗಳಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗುತ್ತೆ, ಇದರಿಂದ ಡೆಂಗ್ಯೂ ಹರಡುತ್ತೆ. ಆದ್ದರಿಂದ ಮಳೆಗಾಲದಲ್ಲಿ ಸೋಂಕು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಆದ್ದರಿಂದ ತಾವುಗಳು ಇವುಗಳನ್ನು ಸ್ವಚ್ಛಗೊಳಿಸಿ ಸೊಳ್ಳೆ ಮೊಟ್ಟೆ ಇಡಲು ಅವಕಾಶವನ್ನು ನೀಡಬೇಡಿ ಅಂತ ಹೇಳಿದರು. ಸಂದರ್ಭದಲ್ಲಿ ನಾಗರತ್ನಮ್ಮ, ಸಮುದಾಯದ ಸಂಘಟಕರು ರೇಣುಕಮ್ಮ, ಸುರೇಶ ತಂಡಗಳು ಹಾಗೂ ಪಟ್ಟಣ ಮುಖಂಡರು, ಯುವಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ನಿನ್ ಜಾಗ ಇರೋದಿಲ್ಲ, ನಿನ್ ಜಾಗ
ಇಲ್ಲಿಗೆ ಬಂದು ವ್ಯಾಪಾರ.
ನನ್ ಕಡೆ ಈ ಜಾಗ.
ಅವೆಲ್ಲ ಗೊತ್ತಿಲ್ಲ.
ಏಯ್, ನಡಿಯಪ್ಪ.
ಯಾಕೆ?
ನೋಡು.
ಏ, ನಿನ್ ಗೊತ್ತು ಬಂದಿದ್ದಿಲ್ಲ.
ನಾನ್ ಒಳ್ಳೆ ಅಪ್ಪಯ್ಯ.
ಏ, ಏ, ಏನಕ್ಕ?
ಜಗತ್ತಿ ದುಡ್ಡು ಕೊಡ್ರಿ.
ಯಾವಾಗ?
ಯಾವಾಗ? ಈಗಲೇ.
ಹೋಗಮ್ಮ, ಈಗ ಬಂದ್ಬಿಟ್ಲ ಇನ್ನ ದುಡ್ಡು.
ನಿಮ್ದು ವ್ಯಾಪಾರ ನಾವು ನೋಡೋದಿಲ್ಲ. ಫಸ್ಟ್ ನಮ್ ಜಗತ್ತಿ ದುಡ್ಡು ಕೊಡ್ಬೇಕು.
ಇಲ್ಲ ಇಲ್ಲ ಇಲ್ಲ, ನಾನು ಅಂತ ದುಡ್ಡಿಲ್ಲ.
ಇಸ್ಕೊ, ಇಸ್ಕೊ, ಬಿಡ್ಬೇಡ, ಬಿಡ್ಬೇಡ. ಇಲ್ಲ, ನಿನ್ನೆ ವ್ಯಾಪಾರ ಚೆನ್ನಾಗೈತಿ, ದುಡ್ಡು ಇದಾವೆ ಇವನ ಹತ್ರ, ಇಸ್ಕೊ.
ನೋಡಮ್ಮ, ವ್ಯಾಪಾರ ಆಗೇತೋ ಬಿಡ್ತೋ ನಮಗೆ ಗೊತ್ತಿಲ್ಲ. ನೀವು ಮೊದ್ಲು ನಮ್ ಜಗತ್ತಿ ದುಡ್ಡು ಕೊಡ್ಲೇಬೇಕು.
ಕೊಡಲ್ಲ ಕಣಕ್ಕ, ದುಡ್ಡಿಲ್ಲ.
ಅಲ್ಲ, ಹಂಗಾದ್ರೆ ಇಲ್ಲಿಂದ ವ್ಯಾಪಾರ ಮಾಡೋದು ಎತ್ಸ್ಬಿಡ್ತೀವಿ ಮತ್ತೆ.
ಹೆಚ್ಚು ಹೆಚ್ಚು ಬಾಳ ಜಂಬ ಮಾಡ್ತಾನೆ, ಹೆಚ್ಚು.
ಸುಮ್ನೆ ನೀನ್ ಯಾಕಂಗ್ ಮಾತಾಡ್?
ಬೇರೆ ಕಡೆ ಹೋಗ್ಲಿ, ಸುಮ್ಕಿರ.
ನಾನು ಕೊಡಲ್ಲ ಕಣಮ್ಮ.
ಯಾಕೆ ಕೊಡಲ್ಲ? ನಡಿ ಮತ್ತೆ.
ನಂಗೆ ಫೋನ್ ಆಗಿಲ್ಲ ಅಲ್ಲಿ.
ಬಡ್ಡಿ ತಂದಿದ್ದು 10,000 ರೂಪಾಯಿ.
ಅದನ್ನ ಸಾಯಂಕಾಲ ಕೊಡ್ತು ಬಟ್ಟೆ ಅಂತ ಹೇಳ್ತಾನೆ, ನಮ್ಗೆ ಕೇಳಂಗಿಲ್ಲ ಅವ.
ಈಗ
ವ್ಯಾಪಾರ ಆಗೋ ತನಕ ಅದು ಸುರಿಬೇಕಲ್ಲ ನೀನು.
ವ್ಯಾಪಾರ ಮಾಡ್ತೀವಿ, ಸಾಯಂಕಾಲ ಕೊಡ್ತೀನಿ ಅಂತ ಹೇಳು.
ವ್ಯಾಪಾರ ಮಾಡಿ ಸಾಯಂಕಾಲ ಕೊಡ್ತೀವಿ ಅವನಿಗೆ.
ಈಗ
ವಾಸದ ಮನೆಯ ಕೊಟ್ಟಿಗೆ ಮಾಡಿ ಸೊಳ್ಳೆ ತಿಗಣೆಲ್ಲ ಸೇರಿ.
ವಾಸದ ಮನೆಯ ಕೊಟ್ಟಿಗೆ ಮಾಡಿ ಸೊಳ್ಳೆ
ತಿನ್ನುವ ಅನ್ನಕ್ಕೆ ಸೇರಿಕೊಂಡು, ತಿನ್ನುವ ಅನ್ನಕ್ಕೆ ಸೇರಿಕೊಂಡು ನಿಮಗೆ ರೋಗ
ಓ ರಂಗಣ್ಣ, ಓ ರಂಗಣ್ಣ,
ಮನೆಯ ಮುಂದೆ ಗಿಡ ನೆಡಬೇಕು, ಸ್ವಚ್ಛತೆಯನ್ನು ಇಡಲೇಬೇಕು. ಗಿಡ ನೆಡಬೇಕು, ಸ್ವಚ್ಛತೆಯಿಂದ ಇರಲೇಬೇಕು. ಈ ನೆಲದ ಋಣವ ತೀರಿಸೋಣ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ. ಹೊಸ ಜಾಲದಲ್ಲಿ ಸಿಕ್ಕಿ ಸೋತ ಕೈಯ ಹಿಡಿದು ನೀವು ಮೇಲಕ್ಕೆತ್ತಿರೋ, ಹಗಲಿಗೆ ಹೆಗಲ ಕೊಟ್ಟು ನಡೆಸಿರೋ.
ವ್ಯಾಪಾರ ಬಂಧುಗಳಿಗೆ ಒಂದು ಸದಾವಕಾಶ. ಏನು ಅಂದ್ರೆ, ಸರ್ಕಾರ ಈ ಒಂದು ವ್ಯಾಪಾರಸ್ಥರಿಗೆ ಒಂದೇ ಒಳ್ಳೆಯ ರೀತಿಯಿಂದ ವ್ಯಾಪಾರ ಮಾಡಿಕೊಂಡು ಸುಗಮವಾಗಿ ನಡೆಸ್ಕೊಂಡು ಹೋಗೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದು ಯಾವ ರೀತಿ ಅನ್ನೋದಾದ್ರೆ, ಬ್ಯಾಂಕ್ನಲ್ಲಿ ಒಂದು ಖಾತೆ ಹೊಂದಿದ್ದು, ಆ ಖಾತೆ ಮುಖಾಂತರ ನಿಮ್ಮಗಳಿಗೆ ಏನು ಮುನ್ಸಿಪಾಲ್ಟಿಯಿಂದ ಒಂದು ಬೀದಿ ಬದಿ ವ್ಯಾಪಾರದ ಕಾರ್ಡ್ ಕೊಟ್ಟಿರ್ತಾರೆ. ಆ ಕಾರ್ಡ್ ಮುಖಾಂತರ ತಾವುಗಳು ಬ್ಯಾಂಕ್ನಲ್ಲಿ ನಿಮ್ಮ ರೇಷನ್ ಕಾರ್ಡು, ಆಧಾರ್ ಕಾರ್ಡು, ಆಮೇಲೆ ಚುನಾವಣೆ ಗುರುತಿನ ಚೀಟಿ ಅವನ್ನ ತೆಗೆದುಕೊಂಡು ಹೋಗಿ ನೀವು ವ್ಯಾಪಾರ ಮಾಡ್ತಕ್ಕಂಥ ಒಂದು ಚಿತ್ರ, ಒಂದು ಫೋಟೋ ಅದನ್ನು ತಗೊಂಡು ಕೊಟ್ಟರೆ ನಿಮಗೆ ಪ್ರಥಮವಾಗಿ 10,000ಗಳ ಸಾಲವನ್ನ ಬ್ಯಾಂಕಿನ ಮುಖಾಂತರ ಕೊಡ್ತಾರೆ. 10 ತಿಂಗಳು ಅದಕ್ಕೆ ಅವಧಿ ಕೊಡ್ತಾರೆ. ನೀವು 10 ತಿಂಗಳು ತೀರಿಸಿದ ನಂತರ 20,000 ರೂಪಾಯಿಗಳನ್ನ ಕೊಡ್ತಾರೆ. ಆ 20,000 ರೂಪಾಯಿಗಳನ್ನು ನೀವು ಬಳಸಿಕೊಂಡು ನೀವು ಏನು ವ್ಯಾಪಾರ ಮಾಡ್ತೀರಾ, ಆ ವ್ಯಾಪಾರವನ್ನ, ಆ ಚಟುವಟಿಕೆಯನ್ನ ವೃದ್ಧಿಸ್ಕೊಳ್ಬೇಕಾಗುತ್ತೆ. ಅದನ್ನು ಆ ಕಾಲಾವಧಿ ಆ 20,000ಕ್ಕೂ 10 ತಿಂಗಳು ಕೊಡ್ತಾರೆ. ಅದನ್ನ ತೀರಿಸಿದ ನಂತರ 50,000 ರೂಪಾಯಿಗಳು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇರ್ತದೆ ಈ ಒಂದು ಯೋಜನೆಯಲ್ಲಿ. ಸಮಸ್ತ ಬೀದಿ ವ್ಯಾಪಾರಸ್ಥರು ಈ ಒಂದು ಸದುಪಯೋಗವನ್ನ ಪಡಿಸ್ಕೊಳ್ಬೇಕು. ಈಗ ನಮ್ಮ ಅಣ್ಣವ್ರು ಹೇಳ್ದಂಗೆ ಹಳ್ಳಿ ಜನಕ್ಕೆ ಇಲ್ವಾ ಅಂತ ಕೇಳಿದ್ರು.
ಗ್ರಾಮಾಂತರ ಪ್ರದೇಶಗಳಲ್ಲಿ ಈ ಒಂದು ವ್ಯವಸ್ಥೆ ಇರೋದಿಲ್ಲ. ಸರ್ಕಾರ ಮಾಡ್ತಕ್ಕಂಥದ್ದು ಪಟ್ಟಣ ವ್ಯಾಪ್ತಿ. ಏನು ಪಟ್ಟಣ ವ್ಯಾಪ್ತಿನಲ್ಲಿ ಬರ್ತವೆ ಅಂತವ್ರಿಗೆ ಮಾತ್ರ ಇದೊಂದು ಅವಕಾಶ ಇರ್ತದೆ. ಸುತ್ತಮುತ್ತ ಹಳ್ಳಿನವರು ಬಂದು ಇಲ್ಲಿ ಕುತ್ಕೊಂಡು ವ್ಯಾಪಾರ ಮಾಡ್ತಾರೆ, ಅಂತವ್ರಿಗೂ ಅವಕಾಶ ಇರ್ತದೆ, ಇಲ್ಲ ಅಂತ ಹೇಳಲ್ಲ. ಒಂದ್ ಸ್ವಲ್ಪ ಕೇಳ್ರಿ ಸ್ವಾಮಿ, ಸುತ್ತಮುತ್ತ ವ್ಯಾಪಾರ ಮಾಡ್ಕೊಂಡು ಬಂದು ಇಲ್ಲೇ ನಾಯಕನಹಟ್ಟಿ ಪಟ್ಟಣದಲ್ಲಿ ವ್ಯಾಪಾರ ಮಾಡ್ಕೊಂಡು ಮತ್ತೆ ವಾಪಸ್ ಅವ್ರ ಹಳ್ಳಿಗೆ ಹೋಗ್ತಕ್ಕಂಥ ಜನಕ್ಕೂ ಅವಕಾಶ ಇರ್ತದೆ. ಅಂದ್ರೆ ಇಲ್ಲೇ ವ್ಯಾಪಾರ ಮಾಡ್ಬೇಕು, ಬೇರೆ ಕಡೆ ಮಾಡ್ತಾ ಇಲ್ಲ. ಬೇರೆ ಕಡೆ ನಿಮ್ಮೂರುಗಳಲ್ಲಿ ಮಾಡ್ಕೊಂಡು ನಮಗೆ ಸಾಲ ಕೊಡ್ರಿ ಅಂತಂದ್ರೆ ಬ್ಯಾಂಕ್ನವ್ರು ಕೊಡಲ್ಲ. ಹಳ್ಳಿನವ್ರು ಬಂದು ಇಲ್ಲೇ ವ್ಯಾಪಾರ ಮಾಡ್ಬೇಕು ಬೆಳಗಿನಿಂದ ಸಂಜೆವರೆಗೂ, ಆಮೇಲೆ ಅವ್ರು ಅವ್ರ ಊರಿಗೆ ಹೋಗ್ಬೇಕು. ಅಂತವ್ರಿಗೆ ಒಂದು ಅವಕಾಶ ಇರ್ತದೆ. ಅಂದ್ರೆ ಎಲ್ಲಾ ಹಳ್ಳಿಗೂ ಕೊಡಕ್ ಬರೋದಿಲ್ಲ. ಇದು ಸುತ್ತಮುತ್ತ ಏನು ಪಟ್ಟಣಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಹಳ್ಳಿಗಳಲ್ಲಿ ಇದೊಂದು ಅವಕಾಶ ಇರ್ತದೆ. ಉದಾಹರಣೆಗೆ ಏನು ಪಟ್ಟಣ ವ್ಯಾಪ್ತಿಗೆ ಸೇರಿದ ಕೆಲವು ಹಳ್ಳಿಗಳು ಅವು ಬಿಟ್ಟು ಅದ್ರ ಪಕ್ಕದಲ್ಲಿ ಇರ್ತಕ್ಕಂಥವ್ರಿಗೆ ಒಂದು ಅವಕಾಶ ಇರುತ್ತೆ. ಇದನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊಳ್ತೀವಿ. ಅದೇ ರೀತಿಯಾಗಿ ಈಗ ಅತಿ ಚಿಕ್ಕವಾದ ಚೊಕ್ಕವಾದಂತ ಈ ಒಂದು ಪಟ್ಟಣ ಇದು. ಈ ಪಟ್ಟಣವನ್ನ ಸಾರ್ವಜನಿಕರು, ಬೀದಿ ಬದಿ ವ್ಯಾಪಾರಸ್ಥರು, ಅಂಗಡಿ ಮುಂಗಟ್ಟುಗಳು, ಡಬ್ಬ ಅಂಗಡಿನವರು ಸುಸಜ್ಜಿತವಾಗಿ ಸ್ವಚ್ಛವಾಗಿ ಇಡ್ತಕ್ಕಂಥದ್ದು ನಿಮ್ಮ ಆದ್ಯ ಕರ್ತವ್ಯವಾಗಿರ್ತದೆ. ನೀವು ಬರೋದು 9:30 10 ಗಂಟೆಗೆ ಬಾಗಿಲು ತೆಗಿತೀರಿ, ಕಸ ಹೊಡಿತೀರಿ. ಕಸ ಹೊಡೆದಾದ್ಮೇಲೆ ನಿಮ್ಮ ಕಸವನ್ನ ಅಂಗಡಿ ಮುಂದೆ ಚೆಲ್ತೀರಿ. ಆ ಪೇಪರ್ಗಳು, ಮರಳು ಅಂತಕ್ಕಂಥ ಕಸ, ಮಣ್ಣು ಅದನ್ನೆಲ್ಲ ಮುಂದ್ಗಡೆ ಚೆಲ್ತೀರಿ. ದಯಮಾಡಿ ಚೆಲ್ಬೇಡ್ರಿ. ನೀವು ಒಂದು ಡಬ್ಬ ಇಟ್ಕೊಳ್ರಿ ಪೆಟ್ಟಿಗೆದು, ಆ ಡಬ್ಬದಲ್ಲಿ ಹಾಕ್ರಿ. ನಮ್ಮ ಮುನ್ಸಿಪಾಲಿಟಿಯ ವೆಹಿಕಲ್ಗಳು ಬರ್ತವೆ. ಆ ವೆಹಿಕಲ್ಗಳು ಬಂದ ತಕ್ಷಣ ಅದರಲ್ಲಿ ನೀವು ಕಸವನ್ನ ಹಾಕ್ರಿ, ಕಸ ಮಾಡ್ಕೋಬೇಡ್ರಿ. ಸುಮಾರು ಯಾಕೆ ಈ ಮಾತು ಹೇಳ್ಬೇಕಾಗುತ್ತೆ ಅಂತಂದ್ರೆ, ಈಗ ಹೊಸದಾಗಿ ಡೆಂಗೆ ಜ್ವರ, ಮಲೇರಿಯಾ ಜ್ವರ, ಹಂದಿ ಜ್ವರ, ಮೆದುಳು ಜ್ವರ, ಈ ತರ ಹಲವಾರು ರೋಗ ರುಜಿನಗಳು ಈ ಮಳೆಗಾಲ ಆಗಿರ್ತಕ್ಕಂಥ ಒಂದು ಸಮಯದಲ್ಲಿ ಅವೆಲ್ಲ ಹರಡೋ ಸಾಧ್ಯತೆ ಇರ್ತದೆ. ದಯಮಾಡಿ ಅವನ್ನ.